ಬೆಂಗಳೂರವ್ರನ್ನೆಲ್ಲ ಯಾರನ್ನೂ ನಂಬಾರ್ದು. ನೀವು ಹೆಂಗಸರೆಲ್ಲನೂ ಹಿಂಗೇನಾ? ಸುಖಕ್ಕೆ ಹೆತ್ ಮಕ್ಕಳನ್ನ ಬಿಟ್ಟೋಗ್ಬಿಡೋದು, 2 ತಿಂಗಳಾಗಿರಲ್ಲ ಬ್ರೇಕಪ್ ಆಗಿ ಯಾವನ ಜೊತೆ ಕುಡ್ಕೊಂಡ್ ಕೂತಿರೋದು. ಆ್ಯಂಡ್ you ಇವತ್ತು ನನ್ನ ಜೊತೆ, ನಾಳೆ ಇನ್ನೊಬ್ಬ ಜೊತೆ. You bitches.
ಬದುಕು ವ್ಯರ್ಥ ಅಲ್ಲ, ತುಂಬಾ ಸುಂದರವಾಗಿದೆ. ನಾವು ನಮ್ಮ ತಲೆನಲ್ಲಿ ಯಾರ್ದು ಇಲ್ಲದೆ ನಾಲ್ಕು ಜನ ಏನಂತಾರೆ ನೋಡಿದವ್ರೆ, ನಾಲ್ಕು ಜನ ಯಾರೂ ಇಲ್ಲ, ನಂಗೆ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿದೆ. ಅದನ್ನು ಬಿಟ್ಟು ಅಲ್ಲಿ ವಿಷಾದ ಅನ್ನೋದಕ್ಕಿಂತ ಒಂದು ತುಂಬಾ ಸುಂದರವಾದಂಥ ಒಂದು ಸಂತೋಷ ಇದೆ ಬದುಕಲ್ಲಿ.
It was always been ಹುಡುಗರಿಗೆ ಒಂದು ರೂಲ್ಸು, ಹುಡುಗಿಯರಿಗೆ ಒಂದು ರೂಲ್ಸ್ ಅನ್ನೋ ಥರ. ಅಂದರೆ ಕೆಲವು ಥಿಂಗ್ಸ್ನ, ಕೆಲವು ಕೆಲಸಗಳನ್ನ ಹುಡುಗರು ಮಾಡಿದ್ರೇನೆ ಅದನ್ನ ಸ್ವೀಕಾರ ಮಾಡೋದೇ ಬೇರೆ ಥರ ಇರುತ್ತೆ. ಅದನ್ನೇ ಸೇಮ್ ಹುಡುಗಿಯರು ಮಾಡಿದ್ರೆ ಅದು ಅವ್ರು ಸ್ವೀಕರಿಸೋದೇ ಬೇರೆ ಥರ.
ಅವ್ರನ್ನ ಡೈರೆಕ್ಟ್ ಮಾಡೋಕ್ಕೆ ನನಗೂ ಅವಕಾಶ ಸಿಕ್ಕಿದ್ರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ ಗಿರೀಶ್ ಕಾರ್ನಾಡ್ ಅವರು, ಶಂಕರ್ ನಾಗ್ ಅವರು ಬಿಟ್ರೆ ಕುಲ್ದೀಪ್, ನಾನೇ ಹೇಳ್ಕೊಳ್ಳೋದು, ನನಗೆ ನಾನೇ ಮಾರ್ಕೆಟಿಂಗ್ ಮಾಡ್ಕೊಂಡು.
ಅಲ್ರಿ, ಅವರಲ್ಲಿ ಡೈರೆಕ್ಟ್ ಮಾಡಬೇಕು ಅಂತ ನೀವು ಬರ್ಬೇಕಾಯ್ತು.
ನನಗೆ ಒಂದೇ ಒಂದು ಅನ್ಸ್ತಾ ಇರೋದು ಅದೇ, ನೋಡಿದವ್ರು ಏನಂತಾರೆ ಅಂತ. ಅದೊಂದು ಯೋಚನೆ, ಅದೊಂದು ಕ್ಯೂರಿಯಾಸಿಟಿ ಇದೆ, ಆಂಗ್ಸೈಟಿ ಇಲ್ಲ.
nodidavaru enantare ಅನ್ನೋದ್ರ ಬಗ್ಗೆ ನಿಮಗೆ ಏನು ಹೇಳಿದ್ರು ತೊಂದರೆ ಇಲ್ಲ ಅಂತ ಸಿನಿಮಾ ಮಾಡಿಯೂ ಕೂಡ ಥಿಯೇಟ್ರಿಗೆ ಬರುವಾಗ
ಸಿನಿಮಾ ಮಾಡಿ ನನ್ನೊಳಗೆ ನಾನು ಅವಾಗ್ಲೇ ಹೇಳಿದ್ನಲ್ಲ, ನಾನು ಆಗ್ಲೇ ಹೇಳ್ದಾಗೆ ಜನ ಸರಿ ಇದ್ದಾರೆ, ನಾನು ಸರಿ ಇಲ್ಲ, ನನ್ನೊಳಗದಿದೆ. nodidavaru enantare, nodidavaru enantare, ಅದೊಂದು ಕ್ಯೂರಿಯಾಸಿಟಿ.
ಈಗ ಬ್ರೇಕಪ್ ಆಗಿದ ತಕ್ಷಣ ಅವ್ನು ನೆಕ್ಸ್ಟ್ ಮೂವ್ ಆನ್ ಆಗೋದಕ್ಕೆ ಇನ್ನೊಂದು ಹುಡುಗಿ ಹತ್ರ ಮಾತಾಡಿದ್ರೆ he'll not be ಏನಂತಾರೆ, ಸ್ಲಟ್ ಶೇಮ್ ಆಗಿರಲ್ಲ ಅವನಿಗೆ. ಅದೇ ಹುಡುಗಿ ಏನಾದ್ರೂ ಬಿಟ್ಟು ಹೋಗಿ ಅದೇ ದುಃಖದಲ್ಲಿ ಇನ್ನೊಬ್ಬ ಯಾವನ್ ಜೊತೆನೂ ಕೂತ್ಕೊಂಡು, even if you just talking, ಅದಕ್ಕೆ ಸಾವಿರ ಲೇಬಲ್ಸ್ ಹಾಕ್ತಾರೆ ಜನ. And it is still there, ಈಗಲೂ ನಡೆಯುತ್ತೆ. ಅಂಡ್ ಇವಾಗ ಇನ್ನೂ ಜಾಸ್ತಿ, because social ಮೀಡಿಯಾನಲ್ಲಿ ಹಾಕೊಂಡು ರುಬ್ಬಾಡ್ಬಿಡ್ತಾರೆ ಅವ್ರಿಗೆ ಬೇಕಾದಂಗೆಲ್ಲ ಅದನ್ನ ಕತೆಗಳನ್ನ ಕಟ್ಕೊಂಡು.
ಬದುಕು ವ್ಯರ್ಥ ಅಲ್ಲ, ತುಂಬಾ ಸುಂದರವಾಗಿದೆ. ನಾವು ನಮ್ಮ ತಲೆನಲ್ಲಿ ಯಾರ್ದು ಇಲ್ಲದೆ ನಾಲ್ಕು ಜನ ಏನಂತಾರೆ ನೋಡಿದವ್ರೆ, ನಾಲ್ಕು ಜನ ಯಾರೂ ಇಲ್ಲ, ನಂಗೆ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿದೆ. ಅದನ್ನು ಬಿಟ್ಟು ಅಲ್ಲಿ ವಿಷಾದ ಅನ್ನೋದಕ್ಕಿಂತ ಒಂದು ತುಂಬಾ ಸುಂದರವಾದಂಥ ಒಂದು ಸಂತೋಷ ಇದೆ ಬದುಕಲ್ಲಿ. ಅದನ್ನ
ಅದನ್ನು ನಾವು ಡಿಸ್ಟರ್ಬ್ ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಹೊರಟಿದ್ದೀರ ನೀವು.
ಅನ್ನೆಸೆಸರಿಯಾಗಿ ನಾವು ಯಾರೋ ಏನಾರು ಹೇಳ್ತಾರೆ ಅಂತ ಅನ್ಕೊಂಡ್ಬಿಟ್ಟು ಅದನ್ನ ನಾವೇ ಸ್ವೇಚ್ಛೆಯಿಂದ ಹೆಂಗೆಲ್ಲೋ ಬದುಕಬೇಕು ಅಂತ ನನ್ನ ಇದಲ್ಲ. ಒಂದು ಬ್ಯಾಲೆನ್ಸ್ ಇರಬೇಕು. ಆಮೇಲೆ ನಮ್ ಸ್ವಲ್ಪ ತಲೆಯಲ್ಲಿ ಸ್ವಂತ ಬುದ್ಧಿ ಅಂತ ಇರಬೇಕು. ಎಲ್ಲ ಅವ್ರೇನು ಹೇಳ್ತಾರೆ ಇವ್ರೇನು ಹೇಳ್ತಾರೆ ಅಂತ ಬದುಕೊಂಡ್ ಕೂತ್ಕೊಂಡ್ರೆ ನಮ್ಮ ಬದುಕು ನಾವೇ ಯಾವಾಗ ಬದುಕೋದು?
ಈಗ ನಿಮ್ಮನ್ನು ಬಿಟ್ಟು ಬಾಕಿಯವರಿಗೆ ಅಲ್ಗೋ ಅದಿಲ್ಲ ಅಂತ ಹೇಳ್ತಾ ಇದ್ದೀರ.
ನನಗೆ ಅದಿಲ್ಲ ಅಂತ ಹೇಳ್ತಾರೆ, ಬೇರೆಯವ್ರಿಗಿದೆ ನನಗಿಲ್ಲ. ಆ ಒಂದು ಗೊಂದಲದಲ್ಲಿ ಬರ್ದಂಥದ್ದು ನಂದೊಂದು ಆತ್ಮಮಂಥನ.
ಅದಕ್ಕೆ ಅವನು ಗಾಡ್ ಅಂತ ಹೇಳ್ಕೊಂಡಿದ್ದು.
I am gone.
ಅದು ಒಂದು ಮಾತು
ಅಲ್ದ್ರೆ ಅದು ಅಹಂ ಹೇಳ್ದಾಗೆ.
Uppi sir ಥರ, I am God, God is great.
ಅಲ್ಲ, ಇನ್ನೊಂದು ಉಪಾಯದ ವರ್ಡ್ ಅದು ದೇವರು ಅಂತ ಹೇಳ್ಬಿಡೋದು. ಇವಾಗ ನಾವೇನು ಮಾಡಕ್ ಆಗಿಲ್ಲ ಅವ್ರಿಗೆ ಅಂತಂದಾಗ್ಲೂ ದೇವರು ಅಂತ ಹೇಳ್ಬೋದು, ಅವರಿಂದ ಏನೂ ಆಗಲ್ಲ ಅಂದಾಗ್ಲೂ ದೇವರು ಅಂತ ಹೇಳ್ಬೋದು.
ಹಾ, ದೇವರು.
ಅಷ್ಟೇ.
ನಿಮಗೆ ಸಿನಿಮಾ ಮುಗಿದಾಗ, ಸಿನಿಮಾ ಡಬ್ಬಿಂಗ್ ಮಾಡುವಾಗಲೋ ಅಥವಾ ಸಿನಿಮಾ ನೋಡಿದ್ರೋ ನಂಗೆ ಗೊತ್ತಿಲ್ಲ, ಒಬ್ಬ ಹೊರಗಡೆ ನಿಂತು ನೋಡಿದಾಗ ಏನು ಅನ್ನಿಸ್ತು? ಸಿದ್ಧಾರ್ಥನನ್ನು ನವೀನ ಹೊರಗಡೆ ನಿಂತು ನೋಡಿದಾಗ ಏನು ಅನ್ನಿಸ್ತು?
ಒಂದು ಆ್ಯಕ್ಚುಲಿ ಶೂಟ್ ಮಾಡೋ ಟೈಮ್ನಾಗ ಒಂದು ಕೊಡಗು ಪೋರ್ಷನ್ ಮಾಡ್ತಾ ಇದ್ವಿ. ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಿರ್ಲಿಲ್ಲ ನಮಗೆ ಆ್ಯಕ್ಚುಲಿ. ಆ ಒಂದು ಪೋರ್ಷನ್ ಭಾಳ ಯಾವುದೂ ಡಿಸ್ಟರ್ಬೆನ್ಸ್ ಇಲ್ದಿರುವಂಥ ಪೋರ್ಷನ್ ಅದು. ಯಾವ ಬೇರೆ ಪಾತ್ರಗಳು ಇಂಟ್ರ್ಯಾಕ್ಟ್ ಮಾಡೋದಿಲ್ಲ, ಒಂದೇ ಒಂದು ಪಾತ್ರ ಇಂಟ್ರ್ಯಾಕ್ಟ್ ಮಾಡುತ್ತೆ, ಆಲ್ರೆಡಿ ಅದು ಜೀವಂತವಾಗಿರಲ್ಲ. ಸೊ ಆ ಪೋರ್ಷನ್ನಾಗೆ ನೋಡಿದಂಥ ಸಿದ್ಧಾರ್ಥ ನೋಡಿದಾಗ ಅಳು ಬಂದಿತ್ತು ನನಗೆ. ಈಗ ನೋಡ್ಬೇಕಾದ್ರೂ ಆ ಚೋಕಿಂಗ್ ಮೂಮೆಂಟ್ ಅದು. ಅದ್ರ ಹೊರತಾಗಿ ಸಿದ್ಧಾರ್ಥ ಅದೇ has made my life, my thought easier and better ಹಂಗೆ ನೋಡಿದಾಗ. ಆ್ಯಂಡ್ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಒಂದು ಸಣ್ಣ ಖುಷಿ ಇದೆ. ಎಲ್ಲೆಲ್ಲಿ ನಾವು ಇವರು ರೈಟಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡಿದಾಗ ನಾನು ಈ ಪಾತ್ರದಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅಂತ ಅವ್ರ ಎಕ್ಸ್ಪೆಕ್ಟೇಷನ್ ಇತ್ತಲ್ಲ, ನನ್ನ ಎಕ್ಸ್ಪೆಕ್ಟೇಷನ್ನ ನಾನು ಅದನ್ನು ರೀಚ್ ಮಾಡೋಕ್ಕಾಗದೆ ಹೋದ್ರೂ ಬರಹಗಾರರ ಎಕ್ಸ್ಪೆಕ್ಟೇಷನ್ನ ಒಂದು ತಕ್ಕ ಮಟ್ಟಿಗೆ ರೀಚ್ ಮಾಡಿದ್ದೀನಿ ಅಂತ ಖುಷಿ ಇದೆ.
ನಿಮಗೆ ನೀವೊಬ್ಬ ಡೈರೆಕ್ಟ್ರಾಗಿ, ನಟಿಯಾಗಿ ಮತ್ತು ಬೇರೆ ರೀತಿಯ ಒಂದು ಸ್ವಲ್ಪ ಥಿಂಕಿಂಗ್ ಒಂದು ಹೊಂದಿದ್ದೀರಿ ಅಂತ ಅಂದ್ಕೊಳ್ತೇನೆ ನಾನು.
ಸರ್. ಸರ್.
ನೀವು ಈ ಗಂಡು ಹೆಣ್ಣಿನ ಸಂಬಂಧದ ಬಗ್ಗೆ ಕೆಲವು ಮಾತುಗಳು ಬರ್ತವೆ, ನಂಬಿಕೆಗಳ ಬಗ್ಗೆ ಬರ್ತವೆ.
ಹೌದು. ಹೌದು.
ಅದು ಇವತ್ತಿನ ಬಹಳ ದೊಡ್ಡ ಪ್ರಶ್ನೆ ಅದು. ಇವತ್ತಿನ ಮದುವೆಯಾದ ಬಹಳ ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿ ಡೈವರ್ಸು, ಲಿವಿಂಗ್ ಟುಗೆದರಲ್ಲಿ ರಕ್ತಪಾತ, ಕೊಲೆ, ಸಂಬಂಧಗಳು ಅಂತಂದರೆ ಅದು ಏಕಮುಖವ ದ್ವಿಮುಖವ ನಮ್ಗೆ ಅರ್ಥ ಆಗ್ತಾನೆ ಇಲ್ಲ.
ಹೌದು. ಕರೆಕ್ಟ್.
ಅದರ ವಿಕಾರಗಳು ಮಾತ್ರ ಕಾಣ್ತಾ ಇದೆ.
ಹೌದು.
ಅದರ ಬಗ್ಗೆ ನಮಗೆ ವಿಶ್ಲೇಷಣೆ ಮಾಡಲಿಕ್ಕೂ ಆಗ್ತಾ ಇಲ್ಲ. ಸೊ ನಿಮಗೆ ಏನು ಅನ್ನಿಸ್ತದೆ?
ಅಂದರೆ ಸರ್ ಏನನ್ಸುತ್ತೆ, ಈ ನಮ್ಮ ಟ್ರೇಲರ್ ಅಥವಾ ಸಿನಿಮಾನಲ್ಲೇ ಬರೋ ಡೈಲಾಗ್ಸ್ ನೋಡಿದ್ರೆ, it was always been ಹುಡುಗರಿಗೆ ಒಂದು ರೂಲ್ಸು, ಹುಡುಗಿಯರಿಗೆ ಒಂದು ರೂಲ್ಸು ಅನ್ನೋ ಥರ. ಅಂದರೆ ಕೆಲವು ಥಿಂಗ್ಸ್ನ, ಕೆಲವು ಕೆಲಸಗಳನ್ನ ಹುಡುಗರು ಮಾಡಿದ್ರೇ ಅದನ್ನು ಸ್ವೀಕಾರ ಮಾಡೋದೇ ಬೇರೆ ಥರ ಇರುತ್ತೆ. ಅದನ್ನೇ ಸೇಮ್ ಹುಡುಗಿಯರು ಮಾಡಿದ್ರೆ ಅದು ಅವ್ರು ಸ್ವೀಕರಿಸೋದೇ ಬೇರೆ ಥರ. ಈಗ ಬ್ರೇಕಪ್ ಆಗಿದ ತಕ್ಷಣ ಅವ್ನು ನೆಕ್ಸ್ಟ್ ಮೂವ್ ಆನ್ ಆಗೋದಕ್ಕೆ ಇನ್ನೊಂದು ಹುಡುಗಿ ಹತ್ರ ಮಾತಾಡಿದ್ರೆ he'll not be ಏನಂತಾರೆ ಸ್ಲಟ್ ಶೇಮ್ ಆಗಿರಲ್ಲ ಅವನಿಗೆ. ಅದೇ ಹುಡುಗಿ ಏನಾದರೂ ಬಿಟ್ಟು ಹೋಗಿ ಅದೇ ದುಃಖದಲ್ಲಿ ಇನ್ನೊಬ್ಬ ಯಾವನ್ ಜೊತೆನೂ ಕೂತ್ಕೊಂಡು, even if you just talking, ಅದಕ್ಕೆ ಸಾವಿರ ಲೇಬಲ್ಸ್ ಹಾಕ್ತಾರೆ ಜನ. And it is still there, ಈಗಲೂ ನಡೆಯುತ್ತೆ. ಆ್ಯಂಡ್ ಇವಾಗ ಇನ್ನೂ ಜಾಸ್ತಿ, because social ಮೀಡಿಯಾನಲ್ಲಿ ಹಾಕೊಂಡು ರುಬ್ಬಾಡ್ಬಿಡ್ತಾರೆ ಅವ್ರಿಗೆ ಬೇಕಾದಂಗೆಲ್ಲ ಅದನ್ನು ಕತೆಗಳನ್ನ ಕಟ್ಕೊಂಡು. Think that is a very sad thing. Ultimately ಅವರಿಗಿರೋದು ಅದೇ ಎಮೋಷನ್, ನಮಗಿರೋದು ಅದೇ emotion towards anything, towards love, sex, God or anything. So ಅಂದರೆ ಹುಡುಗಿಯರ್ ಅಪ್ಪರ್ ಹ್ಯಾಂಡ್ ಸಿಗಬೇಕು ಅನ್ನೋದಲ್ಲ. I think feminism ಅಂತ when you look at it, all we want is probably equality.
ಹೌದು, Feminism ಕೂಡ ಅತಿರೇಕದ ಒಂದು.
ಅದು ಹಾಂ, ಅದನ್ನ I am not saying ಹುಡುಗಿಯರ್ ಗ್ರೇಟ್ ಅಂತಲ್ಲ.
ಇಲ್ಲ, ಅಂದರೆ ನಮ್ಮ ನಮ್ಮ ಸಿನಿಮಾದಲ್ಲೂ ಅದ್ರ ಬಗ್ಗೆ ಒಂದು ಕಡೆ ಮಾತಿದೆ. ಅಂದರೆ ಗ್ರ್ಯಾಜುವಲ್ ಆಗಿ ಈ ಬದಲಾವಣೆಗಳಾಗ್ತಾ ಬರ್ಬೇಕು. ಅಂದರೆ we can't expect changes overnight, over year, over a generation. ಅದು ತುಂಬ ನಿಧಾನಗತಿಲಿ ಆಗ್ತಾ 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 ಬಂದರೆ, ಎಜುಕೇಟ್ ಆಗ್ತಾ ಆಗ್ತಾ ಬಂದರೆ, ಇವಾಗ ಈಗ ನನ್ನ ಅಪ್ಪ ಅಮ್ಮ, ಈಗ ನನ್ನ ತಂಗಿದು inter caste marriage, love marriage, ಮನೇಲಿ ಒಪ್ಕೊಂಡು, ಅವರೇ ಹಿಂದಿನ ಜನ್ರೇಷನ್ಗೆ ಹೋಗಿದ್ರೆ ಹೊಡೆದಾಟಗಳಾಗ್ಬಿಟ್ರು
ಇಲ್ಲ
ಹೌದು,
ಅಲ್ಲಿ ನಮ್ಮ ಊರಲ್ಲಿ.
ಹೊಡೆದಾಟಗಳು ಅದ್ರ ಆಚೆದು ಆಗ್ತಿತ್ತು.
ಹಾಂ, ನಮ್ಮ ಈಗ ಊರಲ್ಲಿ ಎಕ್ಸೆಪ್ಟ್ ಮಾಡಿದ್ರು.
ಅದೇ.
ಈ ಮೇಲು ಕೀಳು ಅನ್ನೋಂಥ ಆ ಜಾತಿ ಪರದೆಯಲ್ಲಿ ನೋಡ್ಬೇಕಾದ್ರೆ ಅದಿಲ್ಲ. ಅಂದರೆ they accepted very nicely. ಇವಾಗ ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಖುಷಿಯಾಗಿ ಇದ್ದಾರೆ. ಸೊ ಅದು ಒಪ್ಪಕ್ಕೆ ಒಪ್ಸೋಕೆ ಒಂದು ತಿಂಗಳಾಯ್ತು ಅನ್ನೋದು ಬಿಟ್ಟರೆ ಒಂದು ಜನ್ರೇಷನ್ ಪಾಸ್ ಆಗಬೇಕಾಯ್ತು ಅದು ಸ್ವಲ್ಪ ನಾರ್ಮಲಾಗಿ ನೋಡೋದಕ್ಕೆ. ಸೊ ಇದು ಕೂಡ ಅದೇ ಆ ಟೈಮ್ ತಗೊಳ್ತಾ ತಗೊಳ್ತಾ ಎಜುಕೇಟ್ ಆಗ್ತಾ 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 ಸರಿ ಹೋಗುತ್ತೆ ಅಂತ.
ಹೌದು, ಯಾ, ಅಂದರೆ probably I think it's all about coexistence.
and
ಅಂದರೆ ಗಂಡಸ್ರಿಲ್ದೇನೂ ಆಗಲ್ಲ, ಹೆಂಗಸ್ರಿಲ್ಲ ಅಂದರೂ ಆಗಲ್ಲ. ಅವ್ರವ್ರ ಕೆಲಸ ಅವ್ರವ್ರ, they are best at it. You should just accept as it is ಅಂತ ಅಷ್ಟೆ. Yeah, there's no upper hand, I feel.
ನೀವು ನಿಮ್ಮ ಹಾಡುಗಳನ್ನೆಲ್ಲ ನೋಡಿದರೆ ತುಂಬ ಮೆಲೋಡಿಸ್ ಆಗಿದೆ, ಮತ್ತು ಕಥನ ಕಾವ್ಯದ ಥರ ಇದೆ ಅದು.
ಹ್ಮ್
ಅಂದರೆ ಕತೆಗೆ ಪೂರಕವಾಗಿದೆ, ಹಾಡಿಗಾಗಿ ಹಾಡನ್ನು ತುರ್ಕದಾಗಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಈ ಸಿನಿಮಾದ ಒಟ್ಟು ನಿಮ್ಮ ಹೇಳುವಿಕೆಯಲ್ಲಿ ಆ ಹಾಡುಗಳು ಎಷ್ಟು ಪ್ರಭಾವವನ್ನು ಬೀರ್ಬೋದು ಅಥವಾ ಹಾಡುಗಳ ಸ್ಥಾನಗಳೆಷ್ಟು?
ಬಹಳ ಮುಖ್ಯ ಆಗುತ್ತೆ. ಆಮೇಲೆ ನಾನು ಹೇಗೆ ನೋಡ್ತೀನಿ ಅಂದರೆ, ಹಾಡು ಕಥೆನ ನಿಲ್ಲಿಸಬಾರ್ದು, ಕಥೆನ ಆಕ್ಸಲರೇಟ್ ಮಾಡಬೇಕು. ನನಗೆ ಎಲ್ಲಿ ಸ್ವಲ್ಪ ಕಥೆನ ಸ್ವಲ್ಪ ಬೇಗ ಹೇಳ್ಬೋದು ಅಂತ ಅನಿಸುತ್ತೆ, ಅಲ್ಲಿ ನನಗೆ ಹಾಡು ಸ್ವಲ್ಪ ಸಹಾಯ ಮಾಡ್ಬೋದು, ಅಥವಾ ಎಮೋಷನ್ಸ್ನ ನಾನು ಎಲ್ಲಿ ಸ್ವಲ್ಪ ಬೆಟರಾಗಿ ಹೇಳ್ಬೋದು, ಅದಕ್ಕೆ ಆಕ್ಸಲರೇಟರ್ ಆಗಿ ನಾನು ಹಾಡುಗಳನ್ನ, ನಂದು ಒಂದು ದೃಷ್ಟಿಕೋನ ಅದು. ಆಮೇಲೆ ನೀವು ಹೇಳಿದಾಗೆ ಜಯಂತ್ ಕಾಯ್ಕಿಣಿ ಸರ್ ಬರ್ದಿರೋ ಎರಡು ಹಾಡುಗಳು, ಅವ್ರದ್ದು ಒಂದು ಡಿಸ್ಕಷನಲ್ಲಿ ಏನಾಯ್ತು, ಅವ್ರದ್ದು ಒಂದು ಚೆನ್ನಾಗಿ ಹೇಳ್ತಾರೆ ಅವರು, ಹಾಡುಗಳು ಸಿನಿಮಾಗೂ ಇದಾಗಿ ರಿಲೆವೆಂಟ್ ಆಗಿರಬೇಕು, ಸಿನಿಮಾ ಮೀರಿನೂ ರಿಲೆವೆಂಟ್ ಆಗಿರ್ಬೇಕು, ಆ ಎಮೋಷನ್ಗೂ ಇರಬೇಕು. ಅಂದರೆ ನಾನು ಕೇಳುಗ ಬರೀ ಹಾಡನ್ನ ಕೇಳಿಸ್ಕೊತಾ ಇದ್ದಾಗಲೂ ನನಗೆ ಅದು ರಿಲೆವೆಂಟ್ ಆಗಿರಬೇಕು, ನಾನು ಸಿನಿಮಾದಲ್ಲಿ ನೋಡ್ಬೇಕಾದ್ರೂ ರಿಲೆವೆಂಟ್ ಆಗಿರಬೇಕು, ಇಲ್ಲೂ ಡಿಸ್ಕನೆಕ್ಟ್ ಆಗಬಾರ್ದು, ಅಲ್ಲೂ ಡಿಸ್ಕನೆಕ್ಟ್ ಆಗಬಾರ್ದು. ನನಗೆ ಅದು ಕರೆಕ್ಟಾಗಿ ಕೂತಿದೆ ಅಂತ ಅನಿಸ್ತು.
ಇಲ್ಲಿ ಈ ಸಿನಿಮಾದಲ್ಲಿ ಮದರ್ ಸೆಂಟಿಮೆಂಟ್ ಅಂತ ಒಂದು ಎಳೆದು ತರುವ ಸಿನಿಮಾದ ಒಳಗಡೆ ಎಷ್ಟು ಅಗತ್ಯ ಇದೆ ಮತ್ತು ಕಥೆಗೆ ಅದು ಎಷ್ಟು ಪೂರಕವಾಗಿದೆ, ಅನಿವಾರ್ಯವಾಗಿದೆ ಅನ್ನೋದನ್ನು ನೋಡೋದಿಲ್ಲ.
ಹ್ಞೂ ಹ್ಞೂ
ಒಂದು ಅನುಬಂಧ ಸಂಬಂಧ ಇರೋದಿಲ್ಲ ಅದಕ್ಕೆ, ಅದನ್ನು ಎಳೆದು ತರ್ತಾರೆ.
ಹೌದು,
ನಿಮ್ಮಲ್ಲಿ ಹೇಗೆ ಅದು, ಯಾವ ರೀತಿ?
ಇಲ್ಲ, ಅದೇ ಹೇಳ್ಕೊಂಡು ಹೋಗುತ್ತೆ.
ಅದೇ ನಿಜವಾಗ್ಲೂ ಕರೆಕ್ಟಾಗಿ
<laughs>
ಹಾಂ,
ಹೇಳಿದಾಗೆ ಅದ್ರ ಟುವರ್ಡ್ಸೇ ಮಿಕ್ಕಿದೆಲ್ಲ ಹೇಳ್ಕೊಂಡು ಹೋಗುತ್ತೆ.
ಅದು ನೀವು ಹೇಳಿದ್ದು ನನಗೆ ಅರ್ಥ ಆಯ್ತು. ತಾಯಿ ಸೆಂಟಿಮೆಂಟ್ ಇದ್ರೆ ಕಮರ್ಷಿಯಲ್ ಸಿನಿಮಾ ಅಥವಾ ಫೈಟ್,
ಹಾಂ, ಆ ತಾಯಿ ಸೆಂಟಿಮೆಂಟ್ ಹೇಳೋದಿಲ್ಲ, ನಮ್ಗೆ ಗಾಂಧಿನಗರದಲ್ಲಿ ಮದರ್ ಸೆಂಟಿಮೆಂಟ್.
ಮದರ್ sentiment ಅಥವಾ ಹೀರೋ ಇಂಟ್ರೋ ಫೈಟ್,
Mother sentiment.
ಹೌದು, ಹಾಂ ಹೌದು.
ಕಾಲು ಕೈ ಕಣ್ಣು ಆಮೇಲೆ ತೋರಿಸೋದು, ಅದೆಲ್ಲ ಇಲ್ಲ.
ಆಮೇಲೆ ಜಗತ್ತೆಲ್ಲ ನಡುಗ್ತದೆ ಹೀರೋ ಕಾಲಿಟ್ಟಾಗ.
ಹಾ, ಹೌದು ಹೌದು
ಇವರು ಕಾಲಿಟ್ಟು ನಡುಗ್ತಾ ಇರುವಾಗ ನಮ್ಮ ಎದೆಯಲ್ಲಿ ಏನೋ ಒಂದು ಅನುರಣಿಸ್ತದೆ.
ಇಲ್ಲ, ಅಲ್ಲಲ್ಲ, ಅದು see, we enjoy every kind of cinema.
ಹೌದು
ಈಗ ನಾನು ಕಾಲಿಟ್ಟಾಗ ಎಲೆಗಳು ಉದುರೋಗಿರೋ ಸಿನಿಮಾನು ಮಾಡಿದ್ದೀನಿ. ಹೊಯ್ಸಳ ಸಿನಿಮಾಲ್ಲಿ ನನ್ನ ಎಂಟ್ರಿ ಇರೋದೇ ಹಂಗೆ, ಎಲ್ಲ ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇರುತ್ತೆ.
ಹೌದು.
ಬೇಸಿಕಲಿ ಎಂಟರ್ಟೈನ್ ಮಾಡಬೇಕು. ನೀವು ಆಗಲೇ ಫಸ್ಟ್ ಕೇಳಿದ ಕ್ವಶನ್ಗೆ ಮತ್ತೆ ವಾಪಸ್ ಕನೆಕ್ಟ್ ಮಾಡೋದಾದರೆ, ಇನ್ which way ಅದು ನಾವು ಈಗ ನಾವು nodidavaru enantare ಮಾಡ್ತೀವೋ ಅಥವಾ ಸಲಾರ್ ಮಾಡ್ತೀವೋ, ಹೊಯ್ಸಳ ಮಾಡ್ತೀವೋ, ಗುಲ್ಟು ಮಾಡ್ತೀವೋ, ಅದು ನಿರ್ದೇಶಕನ freedom. But ultimate target should be ನಾನು ಒಳಗೆ 2 ಅವರು 3 ಅವರು ಕೂತ್ಕೊಂಡು ನೋಡುವಂಥ ಪ್ರೇಕ್ಷಕನಿಗೆ ನಾನು ನಿರಾಶೆ ಮಾಡಬಾರ್ದು ಅಂತ ಹೇಳುವ ವಿಷಯ ಚೆನ್ನಾಗಿ ತಲುಪಿಸೋದಕ್ಕೆ ಪ್ರಯತ್ನ ಪಡಬೇಕು. ಹೇಳೋ ರೀತಿಯಲ್ಲಿ ನಾನು ಬೆಟರ್ ಆಗೋ ಪ್ರಯತ್ನ ಪಡಬೇಕು. ಅವ್ರನ್ನ ಎಂಟರ್ಟೈನ್ ಮಾಡ್ತಾ ಹೋಗ್ಬೇಕು. ನಾನು ಹೇಳ್ತಾ ಇರೋದು ಬರೀ ನಗ್ಸೋದು ಅಂತಲ್ಲ, ಮನೋರಂಜನೆಗೆ ಬೇರೆ ಬೇರೆ ಆಯಾಮಗಳು, ಬೇರೆ ಬೇರೆ ರೀತಿಗಳಿದಾವಲ್ಲ ಮನೋರಂಜನೆ ಅಂದಾಗ. ವಿಷಯದಲ್ಲಿ ಸಬ್ಜೆಕ್ಟಿವ್ ಆಗಿ ಹೇಳೋದಾದರೆ ಒಂದು ಹಾರರ್ ಸಿನಿಮಾ ನಮ್ಮನ್ನು ಎಂಟರ್ಟೈನ್ ಮಾಡುತ್ತೆ, ಒಂದು ಆ್ಯಕ್ಷನ್ ಥ್ರಿಲ್ಲರ್ ನಮ್ಮನ್ನು ಎಂಟರ್ಟೈನ್ ಮಾಡುತ್ತೆ, ಒಂದು ಪ್ಯೂರ್ ಎಮೋಷನಲ್ ಡ್ರಾಮಾ ನಮ್ಮನ್ನು ಎಂಟರ್ಟೈನ್ ಮಾಡುತ್ತೆ. ಸೊ ನಮ್ಮ ನಮ್ಮ ಜಾನರ್ ಸ್ಪೆಸಿಫಿಕ್ ಆಗಿ ನಾವು ಅವ್ರಿಗೆ ಎಂಗೇಜಿಂಗ್ ಆಗಿ ಕೂರಿಸಿ ಎಂಟರ್ಟೈನ್ ಮಾಡಿದ್ರೆ ಅದೇ ಬೆಸ್ಟು ಅಷ್ಟೆ.
ಇವತ್ತು ಜಗತ್ತಿನಲ್ಲಿ ಅತ್ಯಂತ ಶಾರ್ಪಾಗಿ ಸಿನಿಮಾವನ್ನು ಮಾಡ್ತಾ ಇರೋದು, ನೋಡುವಾಗೆ ನಮ್ಮನ್ನು ಹುರಿದುಂಬಿಸ್ತಾ ಇರೋದು ಮಲಯಾಳಂ ಚಿತ್ರರಂಗ ಭಾರತದಲ್ಲಿ. ಆದರೆ ಒಂದು ಕಾಲದಲ್ಲಿ ಮನರಂಜನೆ ಅನ್ನೋದು ಶಕೀಲನ ಮೇಲೆ ನಿಂತಿತ್ತು.
ಅಲ್ಲ, ಅದು ಒಂದು ಕೈಂಡ್ ಇವಾಗ ಈಗಲೂ ನಿಂತಿದೆ, ಆವಾಗಷ್ಟೇ ಅಂತಲ್ಲ, ಈಗಲೂ ಕೂಡ ನಿಮಗೆ ಈಗ ಥಿಯೇಟರ್ಗಳು ಕಮ್ಮಿ ಆಗಿರ್ಬೋದು, ನಮಗೆ ಥಿಯೇಟರ್ ಕಮ್ಮಿ ಆದಂಗೆ ಅದಕ್ಕೂ ಥಿಯೇಟರ್ಗಳು ಕಮ್ಮಿ ಆಗಿರ್ಬೋದು. ಆವಾಗ ಪ್ರತಿ ಊರಲ್ಲೂ ಒಂದು ಟೆಂಟ್ ಅಂತ ಇರೋದು,
ಅಲ್ಲ, ಈಗ ಥಿಯೇಟ್ರಿಗೆ ಹೋಗಬೇಕಾಗಿಲ್ಲ, VCRಗೆ ಹೋಗಬೇಕಾಗಿಲ್ಲ,
ಇವಾಗ ಮೊಬೈಲಲ್ಲೇ. ಅದೇ ಅದೇ
Correct.
CDಗೆ ಹೋಗಬೇಕಾಗಿಲ್ಲ, ಅಂಗೈಯಲ್ಲೇ ಇದೆ.
ಹೌದು.
ಹೌದು. ಸೊ ಹೆಂಗಿದೆ. ಬಟ್ ನಾನು ಹೇಳ್ತಿರೋದಂದ್ರೆ ಈಗ ಮೇನ್ ಸ್ಟ್ರೀಮ್ ಕಮರ್ಷಿಯಲ್ ಸಿನಿಮಾಗಳು ಅಂತ ಕನ್ಸಿಡರ್ ಮಾಡಿದಾಗ ಕಮರ್ಷಿಯಲ್ ಅನ್ನುವಂಥ ಪದಕ್ಕೆ ಅರ್ಥ ನಾವು ಹುಡ್ಕೋಬೇಕಾಗಿರೋದು ಹೆಚ್ಚು ಜನರನ್ನ ತಲುಪೋದು, ಜನರಿಗೆ ಹೆಚ್ಚಾಗಿ ನಾವು ಎಂಟರ್ಟೈನ್ ಮಾಡೋದು ಅಷ್ಟೇ.
ಕುಲದೀಪ್, ನೀವು ಎಂಟರ್ಟೈನ್ಮೆಂಟ್ ಅನ್ನೋದಕ್ಕೆ ಈ ಸಿನಿಮಾವನ್ನು ಇಟ್ಕೊಂಡು ನೋಡೋದಾದರೆ, ಈಗ ನೀವು ಸಿನಿಮಾದ ಪೂರ್ವಭಾವಿಯಾಗಿ ನಾವು ಮಾತಾಡ್ತಾ ಇರೋದ್ರಿಂದ ನಿಮ್ಮ ಸಿನಿಮಾವನ್ನು ಜನ ನೋಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಇಲ್ಲಿ ಮನರಂಜನೆ ಅನ್ನೋದನ್ನು ಯಾವ ಪರಿಧಿಯಲ್ಲಿ?
ಅಲ್ಟಿಮೇಟ್ಲಿ
ನಾವು ಇಷ್ಟೊತ್ತನಕ ಒಂದು ಫಿಲಾಸಫಿಕಲ್ ಆಗಿ ಅಥವಾ ಏನ್ ಮಾತಾಡಿದ್ವಿ ಅದು ಅಂಡರ್ ಕರೆಂಟ್ ಅಲ್ಲಿ ಇರುತ್ತೆ.
ಹೌದು,
On the surface level ನಾವು ನೋಡಬೇಕಾದ್ರೆ ಅಲ್ಲಿ ನಮ್ಮನ್ನು ನಾವೇ ನೋಡ್ತಾ ಇರ್ತೀವಿ. ಅಥವಾ ನನ್ನ ಪಕ್ಕದಲ್ಲಿ ನನ್ನ ಫ್ರೆಂಡಿಗೆ ಆಗಿತ್ತಲ್ಲಪ್ಪ ಇದು, ಒಂದು ಆಫೀಸಲ್ಲಿ ಏನು ನಡೆಯುತ್ತೆ, ಅಥವಾ ನಾನೆಲ್ಲೋ ಆಚೆ ಹೋದಾಗ, ಎಲ್ಲೋ ಒಂದು ಕಡೆ ಟ್ರಿಪ್ಪಿಗೆ ಹೋದಾಗ ಏನು ನಡೆಯುತ್ತೆ, ನಮ್ಮನ್ನೇ ನಾವು ನೋಡ್ಕೋತಾ ಇರ್ಬೋದು. ನಮ್ಮಲ್ಲೇ ಒಂದಷ್ಟು ಸ್ವಾರಸ್ಯಕರ ಘಟನೆಗಳು ನಡೆದಿರುತ್ತೆ, ಅದನ್ನು ತೋರಿಸಿರ್ತೀವಿ. ಆಮೇಲೆ ಇವ್ರು ಹೇಳಿದಾಗೆ ಎಂಟರ್ಟೈನ್ಮೆಂಟ್ ಅನ್ನೋದು ಆ ಬ್ಯಾಕ್ಲೈಟಲ್ಲಿ ಬೌನ್ಸಿಂಗ್ ಬಾಲ್ ಫೈಟ್ನು ನಾವು ಎಂಜಾಯ್ ಮಾಡಿರ್ತೀವಿ. ಅದು ಕೆಲವೊಂದು ಸಲ ಆ ಕತೆಗೆ, ಆ ಸಿನಿಮಾಗೆ ಅದು ತುಂಬ ಪೂರಕವಾಗಿ ಕೂತ್ಬಿಟ್ಟಿರುತ್ತೆ. ನಾವು ಶಿಳ್ಳೆ ಹೊಡ್ಕೊಂಡು ಅದನ್ನ ತುಂಬ ಎಂಜಾಯ್ ಮಾಡ್ಕೊಂಡು ಬಂದಿರ್ತೀವಿ. ಅದನ್ನೇ ಇನ್ನೊಂದು ಸಿನಿಮಾದಲ್ಲೆಲ್ಲೋ ಅಲ್ಲಿ ಚೆನ್ನಾಗಾಯಿತು ಇಲ್ಲಿ ಮಾಡೋಣ ಅಂತ ಹೊರಟಾಗ ಹಾಳಾಗಿರುತ್ತೆ. ಬಿಟ್ಟರೆ ಅದನ್ನು ಮೇಕರ್ಸ್ದು ಇಂಟೆನ್ಷನ್ ಟುವರ್ಡ್ಸ್ that ತುಂಬ ಆನೆಸ್ಟ್ ಆಗಿದ್ದಾಗ ನಾವೆಲ್ಲ ತುಂಬ ಎಂಜಾಯ್ ಮಾಡಿರ್ತೀವಿ. ಹಾಗೆ ಅಗೇನ್ ಲೈಕ್ you said, ಎಂಟರ್ಟೈನ್ಮೆಂಟ್ಸ್ಗೆ ಬಹಳ ಆಯಾಮಗಳಿರುತ್ತೆ. ಅದರಲ್ಲಿ ಒಂದು ರಿಲೇಟಬಲ್ ಫ್ಯಾಕ್ಟರಲ್ಲಿ ನಮ್ಮ ರಿಯಲ್ ಲೈಫಲ್ಲಿ ಏನೇನು ಎಂಟರ್ಟೈನಿಂಗ್ ಆಗಿ ನಾವು ಸಿನಿಮಾನ ಬಿಟ್ಟು ನಮ್ಮ ನಿಜ ಜೀವನದಲ್ಲಿ ಏನೇನನ್ನ ನಾವು ಎಂಜಾಯ್ ಮಾಡ್ತೀವಿ ಲೈಫಲ್ಲಿ, ಅದನ್ನು ಇಟ್ಕೊಂಡು ಒಂದು ಕತೆ ಹೆಣೆದಿದ್ವಿ.
ಇದರಲ್ಲಿ ತಾಯಿ ಪಾತ್ರವನ್ನು ಒಂದಾನೊಂದು ಕಾಲ ಮತ್ತು ಗೀತಾದಲ್ಲಿ ಮಾಡಿದ,
ಹೌದು, ಪದ್ಮಾವತಿ ರಾವ್ ಅವ್ರು
ಹೌದು ಹೌದು.
ಹೌದು, ಅವರ ಎಕ್ಸ್ಪೀರಿಯನ್ಸ್ ಅವರೊಟ್ಟಿಗಿನ
ಮಾಡಿದ್ರು.
ಓ, ತುಂಬ ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಸರ್. ಆ್ಯಂಡ್ ಅವ್ರನ್ನ ಡೈರೆಕ್ಟ್ ಮಾಡೋಕ್ಕೆ ನನಗೂ ಅವಕಾಶ ಸಿಕ್ಕಿತ್ತೆ. ನಾನು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಬೇಕಾದ್ರೆ ಗಿರೀಶ್ ಕಾರ್ನಾಡ್ ಅವರು, ಶಂಕರ್ ನಾಗ್ ಅವರು ಬಿಟ್ರೆ ಕುಲ್ದೀಪ್, ನಾನೇ ಹೇಳ್ಕೊಳ್ಳೋದು, ನನಗೆ ನಾನೇ ಮಾರ್ಕೆಟಿಂಗ್ ಮಾಡ್ಕೊಂಡು
ಅಲ್ರಿ, ಅವರಲ್ಲಿ ಡೈರೆಕ್ಟ್ ಮಾಡಬೇಕು ಅಂತ ನೀವು ಬರಬೇಕಾಯ್ತು ಈಗ.
ನಾನು ಹಿಂಗೆ ಹೇಳ್ಕೊಂಡಾಡ್ತೀನಿ. ಬಟ್ ಎಂತ ಒಂದು ನನ್ನ ಅದೃಷ್ಟ ಡೈರೆಕ್ಟ್ ಮಾಡಿದ್ದು. And what an experience sir ಅವ್ರನ್ನ ಡೈರೆಕ್ಟ್ ಮಾಡಿದ್ದು. ಅವರು ನಂದು ಎಕ್ಸ್ಪೆಕ್ಟೇಷನ್ ನನಗೆ ಏನು ಅನ್ಕೊಂಡಿದ್ದೆ ನನಗೆ ಈ ಪಾಯಿಂಟಲ್ಲಿ ನೆನಪಿಲ್ಲ. ಬಟ್ ನಾವು as a very young person, I very small person in terms of experience, age, everything, craft ಅವ್ರು ಮಾಡಿರೋಂಥದ್ದು ಇದರಲ್ಲಿ ನಾನು ತುಂಬ ಸಣ್ಣ ಚಿಕ್ಕ ವ್ಯಕ್ತಿ. ಅಂಥದ್ರಲ್ಲಿ ಅವರು ನನ್ನ ಡೈರೆಕ್ಷನ್ನ ಇಲ್ಲ ನಿಮಗೆ ಹೀಗೆ ಬೇಕಾ, ಓಕೆ ಒನ್ ಮೋರ್ ಕೊಡ್ತೀನಿ, ಅಥವಾ ನಾವು ರಿಹರ್ಸಲಿಗೆ ಕರೆದಾಗ್ಲೂ ಸಹ ಅವರೇಗೇನೆ ನಿಮ್ಗೆ ಎಷ್ಟು ದಿನ ರಿಹರ್ಸಲ್ ಬೇಕು, ನಾನು ಅಷ್ಟಕ್ಕೆ ಟೈಮ್ ಕೊಡ್ತೀನಿ ಅಂತ ಅವರೇ ಅಷ್ಟು ಒಂದು ಅಕಾಮಡೇಟಿಂಗ್ ಆಗಿದ್ರು ನನಗೆ. ನನಗೆ ಒಂದು ಕ್ಷಣನೂ ಸಹ ನಾನು ಇಷ್ಟೊಂದು ದೊಡ್ಡ ವ್ಯಕ್ತಿನ ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಇಷ್ಟೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಇರೋರನ್ನ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅಂತ ನಾವು ಒಂದು ಕ್ಷಣಕ್ಕೂ ಸಹ ನನ್ಗೆ ಅದನ್ನು ಫೀಲ್ ಆಗೋ ಥರ ಮಾಡಲಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
It was a lucky moment ಅಷ್ಟೇ ನನಗೆ.
ಈ ಬಿಡುಗಡೆ ಹೊತ್ತಿನಲ್ಲಿ ಏನು ಅನ್ನಿಸ್ತಾ ಇದೆ ನಿಮ್ಮ ಮನಸ್ಸಿನಲ್ಲಿ?
ನನಗೆ ಪ್ಯಾನಿಕ್ ಆಗ್ತಾ ಇಲ್ಲ. ನಾನು ಮೊನ್ನೆ ನೆನ್ಸ್ಕೊತಾ ಇದ್ದೆ, ನನಗೆ ಗಾಬರಿ ಆಗ್ತಾ ಇಲ್ಲ ಅಂತ ಗಾಬರಿ ಆಯ್ತು ಸ್ವಲ್ಪ. ಅಂದರೆ ನನ್ಗೆ ಯಾಕೇನು ಅನಿಸ್ತಾ ಇಲ್ಲ ಅಂತ.
ಬಹುಶಃ ನೀವೇ ನಿರ್ಮಾಣ ಮಾಡಿದ್ರೆ ಅನಿಸ್ತಾ ಇತ್ತೇನು?
ಇಲ್ಲ,
ಮೇ ಬಿ ಅನಿಸ್ತಾ ಇತ್ತು ಏನೋ.
ಕರೆಕ್ಟ್.
ಬಟ್ ಅದನ್ನು ಯೋಚನೆ ಮಾಡಿದ್ದೀನಿ ನಾನು, ಅದನ್ನು ಲೆಕ್ಕ ಹಾಕ್ತೆ ಎಷ್ಟು ಬರ್ಬೋದು ಹೆಂಗೆ ಅಂತ. ಸೇಫ್ ಇದ್ದೀನಿ ಅಂತ ಅನಿಸ್ತು, ಸೇಫ್ ಇದ್ದೀವಿ ಅಂತ ಅನ್ಸ್ಬಿಟ್ಟು ಅಲ್ಲೂ ಗಾಬರಿ ಆಗಲಿಲ್ಲ in terms of commercial viability.
ನನಗೆ ಒಂದೇ ಒಂದು ಅನ್ಸ್ತಾ ಇರೋದು ಅದೇ, ನೋಡಿದವ್ರು ಏನಂತಾರೆ ಅಂತ. ಅದೊಂದು ಯೋಚನೆ, ಅದೊಂದು ಕ್ಯೂರಿಯಾಸಿಟಿ ಇದೆ, ಆಂಗ್ಸೈಟಿ ಇಲ್ಲ.
nodidavaru enantare ಅನ್ನೋದ್ರ ಬಗ್ಗೆ ನಿಮಗೆ ಏನು ಹೇಳಿದ್ರು ತೊಂದರೆ ಇಲ್ಲ ಅಂತ ಸಿನಿಮಾ ಮಾಡಿಯೂ ಕೂಡ ಥಿಯೇಟ್ರಿಗೆ ಬರುವಾಗ
ಸಿನಿಮಾ ಮಾಡಿ ನನ್ನೊಳಗೆ ನಾನು ಅವಾಗ್ಲೇ ಹೇಳಿದ್ನಲ್ಲ, ನಾನು ಆಗ್ಲೇ ಹೇಳ್ದಾಗೆ ಜನ ಸರಿ ಇದ್ದಾರೆ, ನಾನು ಸರಿ ಇಲ್ಲ, ನನ್ನೊಳಗದಿದೆ ನೋಡಿದವ್ರು ಏನಂತಾರೆ, ನೋಡಿದವ್ರು ಏನಂತಾರೆ, ಅದೊಂದು ಕ್ಯೂರಿಯಾಸಿಟಿ.
ನೀವು ಈ ಟೈಟ್ಲ್ ಇಟ್ಟಾಗ ನಿಮಗೆ ನಿರ್ಮಾಪಕರು ಬಂದ ಮಾತುಕತೆ ಆಗುವಾಗ ಅಥವಾ ನಿಮ್ಮ ಸ್ನೇಹಿತರೇ ಇರ್ಬೋದು, ಬಟ್ ಅವರು ಹಣ ಹಾಕುವಾಗ ಈ ಟೈಟ್ಲನ್ನೆಲ್ಲ ಒಪ್ಪಿಕೊಂಡ್ರೆ ಹೇಗೆ?
ಅವರು ಒಪ್ಕೊಂಡ್ರು, ಅವ್ರಿಗೂ ಇಷ್ಟ ಆಯಿತು. ಅವ್ರು ಒಂದೇ ಕೇಳಿದ್ದು ಕತೆಗೆ ಹೇಗೆ ಸಮಂಜಸವಾಗಿರುತ್ತೆ ಅಂತ, ಅದನ್ನ ಒಂದಷ್ಟು ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ಒಪ್ಕೊಂಡ್ರು.
ನವೀನ್, ನಿಮಗೆ ಈಗೊಂದು ಈ ಕ್ಷೇತ್ರಪತಿಯ ನಂತರದ ದಿನಗಳಲ್ಲಿ ನಿಮ್ಮನ್ನೇ ನೀವು ಮತ್ತೆ ಎಸ್ಟಾಬ್ಲಿಷ್ ಮಾಡಿಕೊಳ್ಳುವಂಥ ಒಂದು ಸಂಕ್ರಮಣ ಸ್ಥಿತಿ ಇದು. ಇದು ನಿಮ್ಮನ್ನು ಆ ಲೆವೆಲ್ಗೆ ನಿಲ್ಲಿಸ್ತದೆ ಅಂತ ಅನ್ನಿಸ್ತಾ?
ಎಸ್, ಎವ್ರಿ ಫಿಲಮ್ ಅದರದ್ದಂಥ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಕೊಂಡು ಕೊಟ್ಕೊಂಡು ಹೋಗುತ್ತೆ. ಆಮೇಲೆ ಆಡಿಯನ್ಸ್ ಎಕ್ಸ್ಪ್ಯಾಂಡ್ ಹಾಕೋತ ಹೋಗ್ತಾರೆ. ಇವಾಗ ಒಂದೊಂದು ಸಬ್ಜೆಕ್ಟು ಒಂದಿಷ್ಟು ಜನಕ್ಕೆ ಇಷ್ಟ ಆಗುತ್ತೆ. ನಾವು ಎಲ್ಲ ಸಿನಿಮಾಗಳನ್ನು ನಾವು ಒಂದು ದಶಕದಲ್ಲಿ ಅತ್ಯದ್ಭುತವಾದಂಥ ಹಿಟ್ ಸಿನಿಮಾ ಅಂತ ಯಾವುದೋ ಒಂದನ್ನು ಕರಿತೀವಿ ಅಂತ ಅಂದ್ಕೊಂಡ್ರೆ ಅದನ್ನು ಎಲ್ಲರೂ ನೋಡಿರಲ್ಲ, ಅದನ್ನು ಒಂದು ಭಾಗದ ಒಂದಿಷ್ಟು ಜನ ನೋಡಿರ್ತಾರೆ.
ಹೌದು ಹೌದು ಹೌದು.
ಸೊ ಹಾಗೆ ಒಂದೊಂದು ಸಿನಿಮಾ ಒಂದೊಂದು ವರ್ಗವನ್ನು ರೀಚ್ ಆಗ್ತಾ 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 ಹೋಗ್ತೀವಿ. ಸೊ ಹಂಗೆ ಒಂದೊಂದು ಸಿನಿಮಾಯಿಂದ ನನ್ನ ಆ್ಯಕ್ಟರ್ ನಾವು ಇವಾಲ್ವ್ ಆಗ್ತಾ ಹೋದಂಗೆ ಆ ನಂಬರ್ಸು ಕೂಡ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ಸೊ ಹಾಗೆ ಇದು ನಾನು ಈ ಹಿಂದಿನ ಸಿನಿಮಾಗಳಲ್ಲಿ ಎಷ್ಟು ಜನ ತಲುಪಿದ್ದೆ, ಅದಕ್ಕಿಂತ ಇನ್ನೂ ಜಾಸ್ತಿ ಜನ ತಲುಪೋದಕ್ಕೆ ಸಹಾಯ ಮಾಡುತ್ತೆ ಅಂತ ನನ್ನ ನಂಬಿಕೆ ಇದೆ.
ಸೊ ಪರ್ವ, ನಿಮಗೆ ಅನಿಸ್ತದೆ ಈ ಹೊತ್ತಿನಲ್ಲಿ ಬಿಡುಗಡೆ?
ಸರ್, ಖುಷಿ ಆಗ್ತದೆ. ಆಕ್ಚುಲಿ ನವೆಂಬರ್ ಇಂದ ಸ್ವಲ್ಪ ಒಳ್ಳೆ ಟೈಮ್ ಶುರು ಆಗಿದೆ ಅನ್ನಿಸ್ತಿದೆ ನನಗೆ. BTS release ಆಯಿತು, ಮತ್ತೀಗ 15 ಡೇಸ್ ಹಿಂದೆ ಒಂದು ಸಿನಿಮಾ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ ಅದು ರಿಲೀಸ್ ಆಯಿತು.
ಹೌದು,
ಅದು ಚೆನ್ನಾಗಿ ಓಡ್ತಿದೆ. ಸೊ ಹೋಪ್ಸ್ ಜಾಸ್ತಿ ಆಗ್ತಿದೆ. ಅಂದ್ರೆ ಜನಗಳು ಕೂಡ ಹೊಸ ಹೊಸ ಕತೆಗಳನ್ನ, ಹೊಸ ಹೊಸ ಎಕ್ಸ್ಪೀರಿಯನ್ಸಸ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ they are open.
ಮತ್ತು ಎಕ್ಸ್ಪೆರಿಮೆಂಟಲ್ನ
ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳನ್ನ ಇವಾಗ ಒಪ್ಕೋತಿದ್ದಾರೆ. And so it only creates that hope. ಮತ್ತೆ nodidavaru enantare, ನಾನು ಸಿನಿಮಾ ಶೂಟಿಂಗ್ ಶುರುವಾದಾಗಿಂದ ಅದು ಬಿಡುಗಡೆ ಆಗಲಿ ಅಂತಾನೆ ಕಾಯ್ತಿದ್ದೆ. ಸೊ ನನ್ನ ಪರ್ಸ್ನಲ್ ಫೇವ್ರೆಟ್ ಫಿಲ್ಮೋಗ್ರಫಿನಲ್ಲಿ, ನನ್ನ ಫಿಲ್ಮೋಗ್ರಫಿನಲ್ಲಿ ಇದು ಮತ್ತೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ನನ್ನ ಪರ್ಸ್ನಲ್ ಫೇವ್ರೆಟ್ಸ್. ಸೊ ಈ ಪಾತ್ರನ ಜನ ಹೆಂಗೆ ಒಪ್ಕೋತಾರೆ ನೋಡೋದಕ್ಕೆ I am curious, excited.
ನಿಮ್ಮ ಎಲ್ಲ ಸೀನ್ಗಳನ್ನು ನೋಡಿಯೂ ಕೂಡ ಗಣಪತಿಗಲ್ಲ, ಇನ್ಯಾವ್ಯಾವುದೋ ಸಿನಿಮಾ ನೋಡುವ ಮನೆ ಹುಡುಗರಿಗೆ ಅಥವಾ ಯಾರಿಗೇ ಆದರೂ ನಿಮ್ಮ ಇವು ಎಲ್ಲವೂ ಸರ್ವನಾಮ ಮಸಿ ನುಂಗಿತ್ತು ಅನ್ನೋ ಹಾಗೆ ಇವರ ಒಂದು ಎಂಟ್ರಿ ನಿಮ್ದೆಲ್ಲವನ್ನು.
ನಾನು ಬರ್ದಿದ್ದು ಗುಡ್ಡ ಹಾಕಿಲ್ಲ,
ಇದು ಒಳ್ಳೆ ನಂಗಲ್ಲ ಕಾಂಪ್ಲಿಮೆಂಟ್ ಆಗಿ ಏನು ಅರ್ಥ ಆಗ್ತಿಲ್ಲ ನನ್ಗೆ.
ನಾವು ತಲೆ ಕೆಡ್ಸ್ಕೊಂಡು ಬರ್ದಿದ್ದು, ನೀವು ಡಯಟ್ ಮಾಡಿದ್ದು.
ಡಯಟ್ ಮಾಡಿದ್ದು.
ಅಲ್ಲ ಸರ್, ಅಲ್ಲಿ ಕಾಂಪ್ಲಿಮೆಂಟ್ ಮಾಡಿದ್ರು, ಅಲ್ಲಿಗೆ ಬಿಡ್ಲಿಲ್ಲ ಇವ್ರು.
ಅಯ್ಯೋ,
ಅಲ್ಲಿ ಡೈಸೆಕ್ಟ್ ಮಾಡಿ ಆ ಕಾಂಪ್ಲಿಮೆಂಟ್ ನ.
ಒಂದು ಸಿನಿಮಾದಲ್ಲಿ ಈ ಎರಡು ಪಾತ್ರದ ಪರಿವರ್ತನೆ ದೈಹಿಕವಾಗಿ ಸಾಧ್ಯವಾದವು.
ಅಂದ್ರೆ ಯಾವ ರೀತಿ ನೀವು ಕೇಳ್ತಿದ್ದೀರಾ?
ಅಲ್ಲ, ಅದು ಒಂದು ಪೀರಿಯಡ್ ಬೇಡವಾ ಅದಕ್ಕೆ? ಒಂದಿಷ್ಟು ಅದನ್ನು ಕರಗಿಸ್ಬೇಕು, ಮತ್ತೆ ಪುಟ್ ಆನ್ ಮಾಡಬೇಕು.
ಹಾ,
ಬಾಡಿ.
ಹಾಂ.
ಆಬ್ವಿಯಸ್ಲಿ ಅಂದ್ರೆ ಅದಕ್ಕೇನೆ ಲೇಟ್ ಆಗಿದ್ದು ಸಿನಿಮಾ. ಅಂದ್ರೆ ನಮಗೆ ಅದಕ್ಕೂ ಅದಕ್ಕೂ 50 ದಿವಸ ಏನೋ ಗ್ಯಾಪ್ ಇತ್ತು ನಮಗೆ. ನಾನು ಈ ಸಿನಿಮಾ ಮಾಡ್ಬೇಕಾದ್ರೆ ಆಲ್ರೆಡಿ ಒಂದು ಸ್ವಲ್ಪ ಈಗ ನನ್ನ ವೇಟು, ಐಡಿಯಲ್ ವೇಟ್ ಬಂದು 76, 77, 74ರಿಂದ 77 ಹಿಂಗಿರ್ತದೆ.
ಹ್ಞೂ
ಆವಾಗ 65ರಿಂದ 66, 67 ಈ ಥರ ಇರ್ತಿತ್ತು. ಆ ಲಾಸ್ಟ್ ಶಾರ್ಟಿಗೆ ಬಂದಾಗ ನಾನು 50 kg ಆಗಿತ್ತು.
ಹ್ಞೂ ಅಂದರೆ 10, 12, 14 kg.
ಅಂದರೆ 13 kg ಆಸ್ಪಾಸು ಸಣ್ಣ ಆಗಿತ್ತು.
ಹಾಂ.
ಅದಕ್ಕೆ 60 ದಿವಸ ಇತ್ತು. 60 ದಿವಸ, 50ರಿಂದ 60 ದಿವಸ ಟೈಮ್ ತಗೊಂಡಿದ್ದೆ.
ಹ್ಞೂ.
ಆ್ಯಂಡ್ ಅದಕ್ಕೂ ಮುಂಚೆ ಒಂದು ಇನ್ನೊಂದು ಸಿನಿಮಾದ ಸ್ಕೆಡ್ಯೂಲ್, ಅದೇ ಹೊಂದಿಸಿ ಲಾಸ್ಟ್ ಸ್ಕೆಡ್ಯೂಲ್ ಮಾಡ್ತಿದ್ವಿ. ಹೀಗಾಗಿ ಆ ಸಮಯ ಸಿಗೋದು ಸಿನಿಮಾದಿಂದ ಸಿನಿಮಾಗೆ ಆಗ್ಲೇ ಸ್ಕೆಡ್ಯೂಲ್
ಆ ಸಿನಿಮಾಕ್ಕೆ ಇದು ಅಷ್ಟು ಅಗತ್ಯವಾಗಿ ಬೇಕಾಗಿತ್ತು.
ಹಾ ಹೌದು, ಸ್ವಲ್ಪ ಇತ್ತು.
ಹ್ಞೂ ಹ್ಞೂ
ಅದನ್ನು ನಾನು ಆಗಲೇ ಹೇಳಿದಾಗೆ ದೈಹಿಕ ಮತ್ತು ಮಾನಸಿಕ ಎರಡೂ ಒಂದು ಜರ್ನಿ ಇರುತ್ತೆ.
ಆ ಫೇಸ್ ಆಫ್ Siddharth's life.
ಹ್ಞೂ.
ಅದೆರಡನ್ನೂ ಜಸ್ಟಿಫೈ ಮಾಡಿದ್ರು. ಹಾಗಾಗಿ
ಈಗ ನಿಮಗೆ ಸಂತೋಷ ಆಯಿತು ಅಂತ ಅಂದ್ಕೊಳ್ತೇನೆ. ನಾನಿನ್ನು ಮುಗಿಸ್ಬೋದು ಸಂತೋಷ.
ನಾನು ನನಗೆ ಇದು ಮುಗ್ಸೋ ತನಕ ನಾನು ಬೇಕಾದ್ರೆ ಇನ್ನೊಂದು ಕ್ಯಾಮ್ರಾ ಇಟ್ಟು ರೋಲ್ ಮಾಡ್ಬಿಡ್ತಾ ಇದ್ದೆ ನಾನು.
ಇಲ್ಲ, ನೀವೇ ಹೋಗಿ ಒಂದು
ಬೇಡ ಬೇಡ ಅಪ್ಪ,
ಇಲ್ಲ, ನಾನೇ ಇಲ್ಲ, ಒಂದ್ ನಿಮಿಷ
video ಮಾಡಿ.
ಅಯ್ಯೋ ರಾಮ,
ಒಂದ್ ನಿಮಿಷ ಗಣಪತಿ ಅವ್ರೆ ಒಂದ್ ನಿಮಿಷ ಇರಿ ಅನ್ಕೊಂಡು ಶುರು ಮಾಡ್ತಿದ್ದೆ ನಾನು.
ನಾನಿರಲ್ಲ ಸರ್, ನಾನು ಹೋಗಿ ಅಲ್ಲಿ ಕೂತ್ಕೊಂಡು ನೋಡ್ತಿರ್ತೀನಿ. ನಾನು ಇನ್ interview.
So wish all the best, ಒಳ್ಳೆಯದಾಗಲಿ.
Thank you sir,
Thank you so much sir.
Thank you, thank you so much sir.
Thanks a lot.
Thank you.
thank you.